ಹಲೋ ಗೈಸ್, ನೀವು ನೋಡ್ತಾ ಇದ್ದಾರೆ Kannada Sports Official YouTube channel. Rcb vs dc ಪಂದ್ಯ ಈಗ ಮುಕ್ತಾಯಿತು. ಈ ಒಂದು ಪಂದ್ಯ ನಮ್ಮ RCB ಸೋತು. ಇದೀಗ ಬ್ಯಾಕ್ ಟು ಬ್ಯಾಕ್ ಹೋಮ್ನಲ್ಲಿ ಎರಡು ಮ್ಯಾಚ್ ನಾವು ಸೋತ್ವಿ. ಬಟ್ ವುಮೆನ್ಸ್ ಕೂಡ ಇಲ್ಲಿ RCB ತಂಡದಲ್ಲಿ ಸೋತಿದ್ರು. ಬಟ್ ಅದೇ ಕೆಲಸ ಕಂಟಿನ್ಯೂ ಏನಪ್ಪ ಅಂದರೆ ಚಿನ್ನಸ್ವಾಮಿ ಅಂಗಳದಲ್ಲಿ ನಮ್ಮ ಮೆನ್ಸ್ ತಂಡ ಮಾಡಿದೆ. ಬಟ್ ಮೊದಲಿಗೆ ಟಾಸ್ ಗೆದ್ದಂಥ ಡೆಲ್ಲಿ ತಂಡದ ನಾಯಕ Axar patel ಅವರು ಈ ಒಂದು ಪಿಚ್ನಲ್ಲಿ ನಾವು ಚೇಸ್ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ್ರು. ಬಟ್ ಅದೇ ತರ ಬ್ಯಾಟಿಂಗ್ ಮಾಡಿದಂತಹ RCB ತಂಡ ಏನಪ್ಪ ಅಂದ್ರೆ ನಿಗದಿತ 20 ಓವರ್ಗೆ ಇಲ್ಲಿ 163 ರನ್ ಮಾತ್ರ ಗಳಿಸಿತು. ಬಟ್ RCB ಏನಪ್ಪ ಅಂದ್ರೆ ಒಂದು ಹಂತದಲ್ಲಿ ಇಲ್ಲಿ ಚೆನ್ನಾಗಿ ಆಡ್ತಿತ್ತು. ಅಂದ್ರೆ ಕೇವಲ 3 ಓವರಲ್ಲಿ RCB ತಂಡ ಏನಪ್ಪ ಅಂದ್ರೆ ಫಾಸ್ಟೆಸ್ಟ್ 50 ಅಂದ್ರೆ ಪವರ್ ಪ್ಲೇನಲ್ಲಿ ಮಾಡಿತು. ಬಟ್ ಇದಾದ ಬಳಿಕ ರನ್ಔಟ್ ಕೂಡ ಇಲ್ಲಿ Phil salt ರನ್ಔಟ್ ಆದ ನಂತರ RCBಗೆ ದೊಡ್ಡ ಹೊಡೆತ ಬಿತ್ತಂತಾನೆ ಹೇಳ್ಬೋದು. ಅಂದ್ರೆ 61 ರನ್ಗೆ RCBಯ ವಿಕೆಟ್ ಕೂಡ ಯಾವುದು ಹೋಗಿರಲಿಲ್ಲ. ಬಟ್ 61ಕ್ಕೆ RCB first wicket ಇಲ್ಲಿ ಸಾಲ್ಟ್ ಅವರ ಮೂಲಕ ಬಿತ್ತು. 3.5 ಓವರಲ್ಲಿ RCB wicket ಅಲ್ಲಿಂದ ಬಿದ್ದ ನಂತರ ಬಟ್ ಸಿಕ್ಕಾಪಟ್ಟೆ RCB ಇಲ್ಲಿ ಸ್ಟ್ರಗಲ್ ಮಾಡಿತು. ಹೀಗಾಗಿ RCB ತಂಡ ಇಲ್ಲಿಂದ ಕಮ್ಬ್ಯಾಕ್ ಮಾಡೋಕೆ ಸ್ವಲ್ಪ ತಿಣುಕಾಡ್ತಂತಾನೆ ಹೇಳ್ಬೋದು. ಬಟ್ Devadat padikal ಅವರು ಕೇವಲ ಬಾಲ್ ಆಡಿ ರನ್ ಗಳಿಸಲಿಲ್ಲ. ಬಟ್ 5.4 ಓವರ್ಗೆ ಪಡಿಕಲ್ ಅವರ ವಿಕೆಟ್ ಕೂಡ ಬಿತ್ತು. ಅಂದ್ರೆ 61ಕ್ಕೆ ಒಂದು ವಿಕೆಟ್ ಬಿದ್ದ RCB ತಂಡ ಏನಪ್ಪ ಅಂದ್ರೆ 64ಕ್ಕೆ ಮತ್ತೊಂದು ವಿಕೆಟ್ ನ ಇಲ್ಲಿ ಕಳೆದುಕೊಳ್ತು. ಹೀಗಾಗಿ RCB ತಂಡ ಇಲ್ಲಿ ನೋಡಬಹುದು, ಪಡಿಕಲ್ ಅವರು ಕೇವಲ 8 ಬಾಲ್ ಆಡಿ ಕೇವಲ ಗಳಿಸಿದ್ದು ಒಂದು ಮಾತ್ರ. ಅಂದ್ರೆ ಇವರ ಸ್ಟ್ರೈಕ್ ರೇಟ್ ಕೇವಲ 12.50 ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಇದಾದ ಬಳಿಕ ನಾಯಕ ರಜತ್ ಪಾಟಿದಾರ್ ಸ್ವಲ್ಪ ಹೊತ್ತು ಕ್ರೀಸ್ನಲ್ಲಿ ಆಡಿದ್ರು. ಬಟ್ ಅವರು ಕೂಡ ಇಲ್ಲಿ 23 ಬಾಲ್ ಆಡಿ ಕೇವಲ 25 ನೋಡಿದು ಕುಲ್ದೀಪ್ ಯಾದವ್ ಅವರ ಬಾಲಿಂಗ್ನಲ್ಲಿ KL ರಾಹುಲ್ಗೆ ಕ್ಯಾಚ್ ನೀಡಿ ಔಟ್ ಆದರು. ಬಟ್ ಇದು ಏನಪ್ಪ ಅಂದ್ರೆ RCB ತಂಡದ ವಿಕೆಟ್ ಅಂತ ಹೇಳ್ಬೋದು. ಲಿಯಾಮ್ ಲಿವಿಂಗ್ಸ್ಟನ್ 4 ರನ್ ಗಳಿಸಿ ಅವರು ಕೂಡ ಔಟ್ ಆದರು. ಬಟ್ ಜಿತೇಶ್ ಶರ್ಮಾ ನೋಡಬಹುದು, ಇಲ್ಲಿ 11 ಬಾಲ್ ಆಡಿ ಕೇವಲ 3 ರನ್ ಗಳಿಸಿದ್ರು. ಬಟ್ ಕೊನೆಯದಾಗಿ ಕೃಣಾಲ್ ಪಾಂಡ್ಯ 18 ಬಾಲಿಗೆ 18 ಹೊಡೆದ್ರೆ, ಅಂದರೆ RCB ತಂಡ ಒಂದು ಬೃಹತ್ ಅಂದರೆ ಇಷ್ಟೊಂದು ಸ್ಕೋರ್ ಕಲೆ ಹಾಕೋದಕ್ಕೆ ಟಿಮ್ ಡೇವಿಡ್ ಅವರ ಬ್ಯಾಟಿಂಗ್ ಇಲ್ಲಿ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಟಿಮ್ ಡೇವಿಡ್ ಮತ್ತೊಮ್ಮೆ ಇದೀಗ ಅಬ್ಬರದ ಬ್ಯಾಟಿಂಗ್ ಆಡಿ ಚಿನ್ನಸ್ವಾಮಿ ಅಂಗಳದಲ್ಲಿ 20 ಬಾಲಿಗೆ 37 ನೋಡಿದ್ರು. 4 ಸಿಕ್ಸ್ ಸಹಿತ 2 ಬೌಂಡ್ರಿ ಹೊಡೆದು 185ರ ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಮಾಡಿದ್ರು. ಬಟ್ RCB ಏನಪ್ಪ ಅಂದ್ರೆ ಇದೀಗ ಕೊನೆಯ ಅಂದ್ರೆ ಮೊದಲ 3 ಓವರ್ಗೆ ಚೆನ್ನಾಗಿ ಆಡಿತ್ತು. ಬಟ್ ನಾವೇನಪ್ಪ ಅಂದ್ರೆ 300 ಸ್ಕೋರ್ RCB ಕಡೆಯಿಂದ ಬರುತ್ತೆ ಅಂತ ಕೂಡ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಐದನೇ ಅಂದ್ರೆ ಆರನೇ ಓವರ್ ಏನಪ್ಪ ಅಂದ್ರೆ ಪವರ್ ಪ್ಲೇನಲ್ಲಿ ಮುಖೇಶ್ ಕುಮಾರ್ ಒಂದು ವಿಕೆಟ್ ಸಹಿತ ಇಲ್ಲಿ ಮತ್ತೊಮ್ಮೆ RCBಗೆ ಆಘಾತ ನೀಡಿ ಆ ಓವರ್ ಕೂಡ ಇಲ್ಲಿ ಮೇಡನ್ ಮಾಡಿದ್ರು. ಅಲ್ಲಿಂದ RCB ಏನಪ್ಪ ಅಂದ್ರೆ ಮೇಲೆ ಏಳಲೇ ಇಲ್ಲ. ಹೀಗಾಗಿ RCB ತಂಡ 20 ಓವರ್ಗೆ 163ಕ್ಕೆ 7 ವಿಕೆಟ್ ಕಳೆದುಕೊಳ್ತು.
ಬಟ್ ಇದಾದ ಬಳಿಕ RCBಗೆ ಏನಪ್ಪ ಅಂದ್ರೆ 164 ರನ್ಗಳ ಡೆಲ್ಲಿ ತಂಡಕ್ಕೆ ನೀಡಿತು. ಬಟ್ ಡೆಲ್ಲಿ ತಂಡ ಏನಪ್ಪ ಅಂದ್ರೆ ಪವರ್ ಪ್ಲೇನಲ್ಲಿ ಕೂಡ ಪ್ರಮುಖ ವಿಕೆಟ್ಗಳನ್ನ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತಂತ ಹೇಳ್ಬೋದು. ನಾಯಕ ಅಂದ್ರೆ RCB ತಂಡದ ಮಾಜಿ ನಾಯಕ do Plessis ಕೇವಲ 2 ರನ್ ಗಳಿಸಿ ಯಶ್ ದಯಾಳ್ ಅವರ ಬಾಲಿಂಗ್ನಲ್ಲಿ ರಜತ್ ಪಾಟಿದಾರ್ಗೆ ಔಟ್ ಆದರು. ಬಟ್ ಇದಾದ ಬಳಿಕ ಜೇಕ್ ಫ್ರೇಜರ್ ಮ್ಯಾಕ್ಗರ್ಕ್ ಕೂಡ ಭುವನೇಶ್ವರ್ ಕುಮಾರ್ ಅವರ ಬಾಲಿಂಗ್ನಲ್ಲಿ ಜಿತೇಶ್ ಶರ್ಮಾ ಹಿಡಿದಂತಹ ಅದ್ಭುತ ಕ್ಯಾಚ್ಗೆ ಬಲಿಯಾದರು. ಅವರು 7 ರನ್ಗೆ ಔಟ್ ಆದರೆ Axar patel ನಾಯಕ ಕೂಡ ಭುವನೇಶ್ವರ್ ಕುಮಾರ್ ಬಾಲಿಂಗ್ನಲ್ಲಿ ಜಿತೇಶ್ ಶರ್ಮಾ ಮತ್ತೊಂದು ಅದ್ಭುತ ಕ್ಯಾಚ್ ಕೂಡ ಇಲ್ಲಿ ಹಿಡಿದ್ರು. ಹೀಗಾಗಿ ಇಲ್ಲಿ ಅಂದ್ರೆ Kl Rahul catch 7 run ಆಗಿದ್ದಾಗ ರಜತ್ ಪಾಟಿದಾರ್ ಡ್ರಾಪ್ ಮಾಡಿದ್ರು. ಬಟ್ ಇದು ಹಾಫ್ ಚಾನ್ಸ್ ಅಂತಾನೆ ಇಲ್ಲಿ ಹೇಳ್ಬೋದು. ಹೀಗಾಗಿ RCB ತಂಡ ಈ ಒಂದು ಕ್ಯಾಚ್ ಡ್ರಾಪ್ ಮಾಡಿ ಇಲ್ಲಿ ತಪ್ಪು ಮಾಡ್ತಾ ಅಂತಾನೆ ಹೇಳ್ಬೋದು. ಬಟ್ Kl Rahul ಏನಪ್ಪಾ ಅಂದ್ರೆ ಚಿನ್ನಸ್ವಾಮಿ ಅಂಗಳದಲ್ಲಿ ಅಂದ್ರೆ ಮನೆಯ ಅಂಗಳದಲ್ಲಿ ಮತ್ತೊಮ್ಮೆ ಅಬ್ಬರಿಸಿದ್ರು. ಬಟ್ RCB ತಂಡಕ್ಕೆ ಇದು ಸೋಲ್ ಅಂತಾನೆ ಹೇಳ್ಬೋದು. ಅಂದ್ರೆ Kl Rahul ಇಲ್ಲಿ ನೋಡ್ಬೋದು 53 ಬಾಲಿಗೆ ಅಜೇಯ 93 ಗಳಿಸಿದ್ರು. ಅಂದ್ರೆ 7 ಫೋರ್ ಮತ್ತು 6 ಸಿಕ್ಸರ್ ಸಹಿತ 175 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದ್ರು. ಕೊನೆಯದಾಗಿ ಟ್ರಿಸ್ಟನ್ ಸ್ಟಬ್ಸ್ 23 ಬಾಲಿಗೆ 38 ಹೊಡೆದು ತಂಡವನ್ನು ಗೆಲುವಿನ ಸೇರಿಸಿದ್ರು. ಅಂದ್ರೆ RCB ಇಲ್ಲಿ ಗೆಲುವಿನ ಅವಕಾಶ ಕೂಡ ಇತ್ತಂತಾನೆ ಹೇಳ್ಬೋದು. ಅಂದ್ರೆ 9 ರನ್ಗೆ 1 ವಿಕೆಟ್ ಕಳೆದುಕೊಂಡ ಡೆಲ್ಲಿ ತಂಡ 10 ಪಾಯಿಂಟ್ ಅಂದ್ರೆ 2.1 ಓವರ್ಗೆ 2 ವಿಕೆಟ್ ಕಳೆದುಕೊಂಡಿತ್ತು. ಅಂದ್ರೆ 58ಕ್ಕೆ 4 ವಿಕೆಟ್ ಕಳೆದುಕೊಂಡು ಅಂದ್ರೆ 8.4 ಓವರ್ಗೆ 4 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಬಟ್ RCB ಏನಪ್ಪ ಅಂದ್ರೆ ಇಲ್ಲಿ ಕ್ಯಾಚ್ ಅನ್ನ Kl Rahul ಅವರದು ಡ್ರಾಪ್ ಮಾಡಿತು. ಈ ಒಂದು ಕ್ಯಾಚ್ ಡ್ರಾಪ್ ಇಂದ RCB ಇಲ್ಲಿ ಮನೆ ಅಂಗಳದಲ್ಲಿ ಮತ್ತೊಂದು ಸೋಲು ಅನುಭವಿಸಿದ ಅಂತಾನೆ ಹೇಳ್ಬೋದು. ಇದು ಏನಪ್ಪ ಅಂದ್ರೆ RCB ಕತೆ. ಬಟ್ RCB ಕಡೆ ಚೆನ್ನಾಗಿ ಮಾಡಿದಾರಪ್ಪ ಅಂದ್ರೆ ಇಲ್ಲಿ ಭುವನೇಶ್ವರ್ ಕುಮಾರ್ 4 ಓವರ್ಗೆ 26 ರನ್ ಬಿಟ್ಟುಕೊಟ್ಟು 2 ವಿಕೆಟ್ ಪಡೆದ್ರು. ಬಟ್ ಯಶ್ ದಯಾಳ್ ಸ್ವಲ್ಪ ಕಾಸ್ಟ್ಲಿ ಆದ್ರು. 11 ಎಕಾನಮಿಯಲ್ಲಿ ಇವರು ಬಾಲ್ ಮಾಡಿದ್ರು. ಬಟ್ ಸುಯಶ್ ಶರ್ಮಾ ಸ್ಪಿನ್ನರ್ ಏನಪ್ಪ ಅಂದ್ರೆ ಇವರ ಒಂದು ಸ್ಪಿನ್ಗೆ ಇದೀಗ ಮೆಚ್ಚುಗೆ ನೀಡಲೇಬೇಕು. 4 ಓವರ್ ಬಾಲ್ ಮಾಡಿ 25ಕ್ಕೆ 1 ವಿಕೆಟ್ ಇವರು ಪಡೆದ್ರೆ, ಅಂದ್ರೆ ಲಿಯಾಮ್ ಲಿವಿಂಗ್ಸ್ಟನ್ ಅವರಿಗೆ ಇಲ್ಲಿ ಬಾಲ್ ಕೊಟ್ಟದೆ RCB ತಪ್ಪು ಮಾಡಿದ ಅಂತ ಹೇಳ್ಬೋದು. ಬಟ್ ಒಂದು ಹಂತದಲ್ಲಿ RCB ಕಡೆ ಏನಪ್ಪ ಅಂದ್ರೆ ಈ ಒಂದು ಪಂದ್ಯ ಇದ್ದಾಗ ಸ್ವಲ್ಪ ಮಳೆ ಹನಿ ಕೂಡ ಇಲ್ಲಿ ಆಘಾತ ನೀಡಿತು. ಬಟ್ ಅಲ್ಲಿಂದ Kl Rahul ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಅವರು ಈ ಒಂದು ಪಂದ್ಯವನ್ನು ತೆಗೆದುಕೊಂಡು RCBಗೆ ಹೀನಾಯ ಸೋಲನ್ನು ಕೊಟ್ಟರು ಅಂತ ಹೇಳ್ಬೋದು. ಬಟ್ ಇನ್ನೂ 13 ಬಾಲ್ ಬಾಕಿ ಇರುವಂತೆ ಡೆಲ್ಲಿ ತಂಡ 6 ವಿಕೆಟ್ನಿಂದ ನಮ್ಮ RCB ತಂಡವನ್ನ ಅದು ಹೋಮ್ ಗ್ರೌಂಡ್ ನಲ್ಲಿ ಮಣಿಸಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಟ್ RCB ಹಿಂದಿನ ಪಂದ್ಯದಲ್ಲಿ ಕೂಡ ಇಲ್ಲಿ ಗುಜರಾತ್ ವಿರುದ್ಧ ಸೋತಿತ್ತು. ಬಟ್ ಅದೇ ತರ ಒಂದು ಮಿಸ್ಟೇಕ್ ಮಾಡಿ ಇಲ್ಲಿ RCB ಮತ್ತೆ ಈಗ ನಮ್ಮ ಮನೆ ಅಂಗಳದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಸೋತಿದೆ. ಬಟ್ RCBಗೆ ಇದು ಬೇಜಾರಂತಾನೆ ಹೇಳ್ಬೋದು. ಬಟ್ ಮುಂದಿನ ಪಂದ್ಯದಲ್ಲಿ ಏನಪ್ಪಾ ಅಂದ್ರೆ RCB ತಂಡ ಇದೀಗ ಯಾವ ತರ ಆಡ್ತಾರೆ ಅಂತ ಕಾದ್ನೋಡ್ಬೇಕು. ಒಟ್ಟಿನಲ್ಲಿ ಡೆಲ್ಲಿ ಬಾಲಿಂಗ್ ಕಮ್ ಬ್ಯಾಕ್ ಅಂತೂ ಒಂದು ಮೆಚ್ಚುಗೆಯನ್ನು ಕೊಡಲೇಬೇಕು. ಯಾಕಂದ್ರೆ RCB ತಂಡದ ಹತ್ರ ಹೋಗಿದ ಪಂದ್ಯವನ್ನ ಇದೀಗ ಕಸಿದುಕೊಂಡು ಡೆಲ್ಲಿ ತಂಡ ಕಮ್ ಬ್ಯಾಕ್ ಮಾಡಿ ಈ ಒಂದು ಪಂದ್ಯವನ್ನ ತೆಗೆದುಕೊಳ್ತು. RCB ತಂಡ 1.2 ಅಂದರೆ 1ರಿಂದ 10 ಓವರ್ 6 ಓವರ್ಗಾಗಿ 10.67 ರನ್ ರೇಟ್ ಅನ್ನು ಕೂಡ ಇಲ್ಲಿ ಮೇಂಟೈನ್ ಮಾಡಿತ್ತು. ಬಟ್ ಇದಾದ ಬಳಿಕ ಸ್ಲೋ ಆಗಿ ರನ್ ರೇಟ್ ಡೌನ್ ಆಗ್ತಾ ಹೋಗಿ RCB ತಂಡ ಡೆತ್ ಓವರ್ನಲ್ಲಿ ಕೂಡ ಟಿಮ್ ಡೇವಿಡ್ ಆಡಿದ್ರ ಅಂತೇಳಿ ಈ ಒಂದು ಸ್ಕೋರ್ ಬಂತು. ಇಲ್ಲಾಂದ್ರೆ RCB ತಂಡ ಬೇಗನೆ ಆಲ್ಔಟ್ ಆಗೋದ್ರಲ್ಲಿ ಡೌಟ್ ಇರಲಿಲ್ಲ. ಇದು ಏನಪ್ಪಾ ಅಂದ್ರೆ RCB ಸರ್ವ ಪತನಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.